ರಾಜ್ಯ ಬಿಜೆಪಿಯಲ್ಲಿನ ನೇಮಕಾತಿಯನ್ನ ಹೈಕಮಾಂಡ್ ಪೂರ್ಣಗೊಳಿಸಿದೆ. ಹಂತ ಹಂತವಾಗಿ ನೇಮಕಾತಿಯನ್ನ ಪೂರ್ಣಗೊಳಿಸ್ತಾ ಬಂದಂತಹ ಹೈಕಮಾಂಡ್ ಈಗ ಪರಿಷತ್ ಸ್ಥಾನವನ್ನ ಭರ್ತಿ ಮಾಡಿದೆ. ಪರಿಷತ್ ವಿಪಕ್ಷ ನಾಯಕ ಸ್ಥಾನಕ್ಕೆ kota srinivas poojary ಆಯ್ಕೆ. ರಾಜ್ಯ ಬಿಜೆಪಿಯಲ್ಲಿನ ನೇಮಕಾತಿಯನ್ನ ಹೈಕಮಾಂಡ್ ಪೂರ್ಣಗೊಳಿಸಿದೆ. ಪರಿಷತ್ ವಿಪಕ್ಷ ನಾಯಕ ಸ್ಥಾನಕ್ಕೆ kota srinivas poojary ಆಯ್ಕೆ. kota srinivas poojary ಆಯ್ಕೆ ಮಾಡಿ ಹೈಕಮಾಂಡ್ ಆದೇಶವನ್ನ ಹೊರಡಿಸಿದೆ. ಸುನೀಲ್ ವಲ್ಯಾಪುರೆಗೆ ಪರಿಷತ್ ಉಪನಾಯಕ ಸ್ಥಾನ. ವಿಧಾನಸಭೆ ಉಪನಾಯಕ ಹುದ್ದೆಗೆ arvind bellad ಆಯ್ಕೆಯಾಗಿದ್ದಾರೆ. ಪರಿಷತ್ ಸಚೇತಕ ಸ್ಥಾನಕ್ಕೆ ರವಿಕುಮಾರ್ ನೇಮಕಗೊಂಡಿದ್ದಾರೆ. ವಿಧಾನಸಭೆ ಸಚೇತಕ ಹುದ್ದೆಗೆ ದೊಡ್ಡನಗೌಡ ಜಿ ಪಾಟೀಲ್ ಆಯ್ಕೆಯಾಗಿದ್ದಾರೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಸೂಚನೆ ಮೇರೆಗೆ ನೇಮಕ ಪೂರ್ಣಗೊಳಿಸಲಾಗಿದೆ. ರಾಜ್ಯ ಬಿಜೆಪಿಯಲ್ಲಿನ ನೇಮಕಾತಿಯನ್ನ ಹೈಕಮಾಂಡ್ ಪೂರ್ಣಗೊಳಿಸಿದೆ. ಪರಿಷತ್ ವಿಪಕ್ಷ ನಾಯಕ ಸ್ಥಾನಕ್ಕೆ kota srinivas poojary ಆಯ್ಕೆಯಾಗಿದ್ದಾರೆ. ಹಂತ ಹಂತವಾಗಿ ಆಯ್ಕೆಯನ್ನ ಭರ್ತಿ ಮಾಡ್ತಾ ಬಂದಿದೆ ಹೈಕಮಾಂಡ್. ಆರಂಭದಲ್ಲಿ ಸರ್ಕಾರ ರಚನೆ ಆದ ತಿಂಗಳುಗಳ ನಂತರ ವಿಪಕ್ಷ ನಾಯಕನ ಸ್ಥಾನವನ್ನ ಭರ್ತಿ ಮಾಡಿತ್ತು ಹೈಕಮಾಂಡ್. ಬಹಳ ದೊಡ್ಡ ಚರ್ಚೆಗೆ ಕಾರಣ ಆಗಿತ್ತು. ರಾಜ್ಯ ಬಿಜೆಪಿಗೆ ಒಂದಷ್ಟು ಮುಜುಗರಕ್ಕೂ ಕೂಡ ಕಾರಣ ಆಗಿತ್ತು ಈ ಬೆಳವಣಿಗೆ. ವಿಧಾನಸಭೆ ಚುನಾವಣೆಯ ನಂತರ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡತ್ತೆ, ಅಧಿವೇಶನ ಕೂಡ ಆರಂಭ ಆಗತ್ತೆ. ಆದ್ರೆ ವಿಪಕ್ಷ ನಾಯಕನಿಲ್ಲದೆ ಅಧಿವೇಶನ ಕೂಡ ನಡೆದು ಹೋಗುತ್ತೆ. ವಿಪಕ್ಷ ನಾಯಕನ ಆಯ್ಕೆಯಲ್ಲಿ ಬಹಳ ಅಳೆದು ತೂಗಿ ಮಾಡಿತ್ತು ಹೈಕಮಾಂಡ್ ನಿರ್ಧಾರವನ್ನ. ಈಗ ಪರಿಷತ್ ವಿಪಕ್ಷ ನಾಯಕ ಸ್ಥಾನಕ್ಕೂ ಕೂಡ ಆಯ್ಕೆ ಮಾಡಲಾಗಿದೆ. ಇನ್ನು ಬಿಜೆಪಿ ಅಧ್ಯಕ್ಷ ಯಾರಾಗ್ತಾರೆ ಅನ್ನೋ ಪ್ರಶ್ನೆ ಕೂಡ ಬಹಳ ದೊಡ್ಡದಾಗಿತ್ತು, ಚರ್ಚೆ ಕೂಡ ಜೋರಾಯ್ತು, ಹೆಸರುಗಳು ಕೂಡ ಬಹಳಷ್ಟು ಹೆಸರುಗಳು ಬಂತು. ಅದಾದ ನಂತರ ಬಹಳಷ್ಟು ಅಳೆದು ತೂಗಿ ಹೈಕಮಾಂಡ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ವಿಧಾನಸಭೆ ನಾಯಕನ ಒಂದು ಹೆಸರನ್ನ ಅನೌನ್ಸ್ ಮಾಡೋದಕ್ಕೆ, ಅದರ ಜೊತೆಗೆ ಬಿಜೆಪಿ ಅಧ್ಯಕ್ಷ ಯಾರು ಅನ್ನೋ ಹೆಸರನ್ನ ಅನೌನ್ಸ್ ಮಾಡೋದಕ್ಕೆ. ಈಗ ಪರಿಷತ್ ವಿಪಕ್ಷ ನಾಯಕನ ಸ್ಥಾನವನ್ನ ಭರ್ತಿ ಮಾಡಿದೆ ಬಿಜೆಪಿ ಹೈಕಮಾಂಡ್. ಪರಿಷತ್ ವಿಪಕ್ಷ ನಾಯಕ ಸ್ಥಾನದಲ್ಲಿ kota srinivas poojary ಆಯ್ಕೆಯಾಗಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಸೂಚನೆ ಮೇರೆಗೆ ನೇಮಕ ಆಗಿದೆ. ಕರ್ನಾಟಕ ಅಗ್ರವಾರ್ತೆಯಲ್ಲಿ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು.
ವಿಧಾನಸಭೆ ಚುನಾವಣೆಯ ನಂತರ ಬಹಳಷ್ಟು ಅಳೆದು ತೂಗಿ ಆಯ್ಕೆ ಪ್ರಕ್ರಿಯೆಯನ್ನ ನಡೆಸ್ತಾ ಇದೆ ಬಿಜೆಪಿ ಹೈಕಮಾಂಡ್. ಅದು ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕಾಗಿರ್ಬೋದು ಅಥವಾ ವಿಪಕ್ಷ ನಾಯಕನ ಸ್ಥಾನಕ್ಕಾಗಿರ್ಬೋದು, ಈಗ ಪರಿಷತ್ ವಿಪಕ್ಷ ನಾಯಕನ ಸ್ಥಾನಕ್ಕಾಗಿರ್ಬೋದು. ಬಹಳಷ್ಟು ಲೆಕ್ಕಾಚಾರದಲ್ಲಿ ಅಳೆದು ತೂಗಿ ಹೈಕಮಾಂಡ್ ನಿರ್ಧಾರವನ್ನ ತೆಗೆದುಕೊಳ್ತಾ ಇದೆ. ವಿಧಾನಸಭೆ ಉಪನಾಯಕ ಹುದ್ದೆಗೆ arvind bellad ಆಯ್ಕೆಯಾಗಿದ್ದಾರೆ. ಪರಿಷತ್ ವಿಪಕ್ಷ ನಾಯಕನ ಸ್ಥಾನಕ್ಕೂ ಕೂಡ ಬಹಳಷ್ಟು ಹೆಸರುಗಳ ಕೇಳಿ ಬಂದಿತ್ತು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್, ಈಗ ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, ಹೈಕಮಾಂಡ್ ಬಹಳ ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ತಾ ಇದೆ. ವಿಧಾನಸಭೆ ಚುನಾವಣೆಯ ನಂತರ ಅದು ವಿಪಕ್ಷ ನಾಯಕ ಸ್ಥಾನ ಆಗಿರ್ಬೋದು, ಅಧ್ಯಕ್ಷ ಸ್ಥಾನ ಆಗಿರ್ಬೋದು, ಈಗ ಪರಿಷತ್ ವಿಪಕ್ಷ ನಾಯಕನ ಸ್ಥಾನಕ್ಕೆ ಆಗಿರ್ಬೋದು, ಬಹಳಷ್ಟು ಲೆಕ್ಕಾಚಾರದಲ್ಲಿ ಹೆಜ್ಜೆಯನ್ನ ಇಡ್ತಾ ಇದೆ. ಈಗ ಛಲವಾದಿ ಅವರ ಹೆಸರು ಕೂಡ ಪ್ರಬಲವಾಗಿ ಕೇಳಿಬಂದಿತ್ತು, kota srinivas poojary ಹೆಸರು ಕೂಡ ಕೇಳಿಬಂದಿತ್ತು. ಅಂತಿಮವಾಗಿ kota srinivas poojary ಅವರನ್ನ ಆಯ್ಕೆ ಮಾಡಲಾಗಿದೆ. ಈ ಆಯ್ಕೆಯ ಹಿಂದಿನ ಲೆಕ್ಕಾಚಾರಗಳು ಏನೇನು?
ಕೆಳಮನೆಗೆ ಯಾವಾಗ ವಿಪಕ್ಷ ನಾಯಕನ ಆಯ್ಕೆಯ ಪ್ರಕ್ರಿಯೆ ನಡೆದಿತ್ತು, ಅದೇ ದಿವಸವೇ ಮೇಲ್ಮನೆಯೂ ಕೂಡ ನಡೆಯುವಂಥ ಚರ್ಚೆ ಆಗಿತ್ತು. ಅವತ್ತು ವೀಕ್ಷಕರಾಗಿ ಬಂದಿದ್ದಂಥ ನಿರ್ಮಲಾ ಸೀತಾರಾಮನ್ ಇವರ ಸಮ್ಮುಖದಲ್ಲಿ ಮೇಲ್ಮನೆಯೂ ಕೂಡ ಆಯ್ಕೆ ಆಗಬೇಕು ಅನ್ನುವಂಥ ಚರ್ಚೆ ಆಗಿದ್ವು. ಆದರೆ ಯಾವಾಗ ಉತ್ತರ ಕರ್ನಾಟಕ ಭಾಗಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡಬೇಕು, ಅವಕಾಶವನ್ನು ಕೊಡಬೇಕು ಅನ್ನುವಂಥ ಕೂಗನ್ನು ಎಬ್ಬಿಸಿದ್ರು. ಯತ್ನಾಳ್ ಇರಬಹುದು, ಬೆಲ್ಲದಿರಬಹುದು, ಇವರೆಲ್ಲರೂ ಕೂಡ ಆ ಒಂದು ಅಸಮಾಧಾನವನ್ನು ಅವತ್ತು ಹೊರಹಾಕಿದ್ರು ಸಭೆಯಲ್ಲಿ. ಈ ಕಾರಣಕ್ಕೋಸ್ಕರ ಅವತ್ತು ಮೇಲ್ಮನೆಗೆ ಆಗಬೇಕಾಗಿದ್ದಂಥ ಆಯ್ಕೆ ಪ್ರಕ್ರಿಯೆ ತಡವಾಗಿತ್ತು. ಇವತ್ತು ಆಯ್ಕೆಯನ್ನು ಮಾಡಲಾಗಿದೆ. ತಾವು ಹೇಳಿದಂತೆ ಶ್ವೇತಾ, kota srinivas poojary ಅವರಿರಬಹುದು, ಛಲವಾದಿ ನಾರಾಯಣ ಸ್ವಾಮಿ ಅವರಿರಬಹುದು, sunil valyapura ಇರಬಹುದು, ಮಲ್ಲಿಕಾರ್ಜುನ ಅವರಿರಬಹುದು, ಅದೇ ರೀತಿ ಮಲ್ಕಾಪುರ ಇರಬಹುದು, ಅದೇ ರೀತಿ ರವಿಕುಮಾರ್, ಹೀಗೆ ನಾಲ್ಕೈದು ಹೆಸರುಗಳು ಬಹಳ ಚರ್ಚೆಯಲ್ಲಿ ಇದ್ವು. ಯಾರು ವಿಪಕ್ಷ ನಾಯಕರಾಗ್ತಾರೆ ಅನ್ನುವಂಥ ಆ ರೇಸ್ನಲ್ಲಿ ಹೆಸರುಗಳು ಮತ್ತೆ ಮತ್ತೆ ಕೇಳಿ ಬರ್ತಾ ಇದ್ದದ್ದು ಅಂತಿಮವಾಗಿ kota srinivas poojary ಅವರದೇ ಆಗಿತ್ತು. ಅಂದುಕೊಂಡಂತೆ ಈಗ kota srinivas poojary ಅವರಿಗೆ ಪರಿಷತ್ನ ವಿಪಕ್ಷ ನಾಯಕನ ಸ್ಥಾನವನ್ನು ಕೊಡಲಾಗಿದೆ. ಸಚೇತಕರಾಗಿ ರವಿಕುಮಾರ್, ಅದೇ ರೀತಿ ಉಪನಾಯಕನಾಗಿ ಸುನೀಲ್ ವಲ್ಯಾಪುರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸಹಜವಾಗಿ ಜಾತಿ ಲೆಕ್ಕಾಚಾರ ಪ್ರಾದೇಶಿಕವಾರು ತೆಗೆದುಕೊಂಡಾಗ ಶ್ವೇತಾ, kota srinivas poojary ಅವರು OBC ಸಮುದಾಯವನ್ನು ಪ್ರತಿನಿಧಿಸ್ತಾರೆ, ಕರಾವಳಿ ಭಾಗವನ್ನು ಪ್ರತಿನಿಧಿಸ್ತಾರೆ. ಜೊತೆಗೆ ಅವರಿಗೆ ಮೇಲ್ಮನೆಯಲ್ಲಿ ಸಾಕಷ್ಟು ಅನುಭವ ಇದೆ. ಅವರು ಒಂದು ರೀತಿ ಕಾಯಂ ವಿಪಕ್ಷ ನಾಯಕ ಎನ್ನುವಂಥ ಪಟ್ಟಿಯನ್ನು ಕೂಡ ಪಾರ್ಟಿ ವಲಯದಲ್ಲಿ ಆಗಾಗ ಅವರಿಗೆ ತಮಾಷೆಯಾಗಿ ಹೇಳುವುದು ಉಂಟು. ಹಾಗಾಗಿ ವಿಪಕ್ಷ ನಾಯಕನ ಸ್ಥಾನವನ್ನ ಮತ್ತೆ ಅವರಿಗೆ ಕೊಟ್ಟಿದ್ದಾರೆ. ಛಲವಾದಿ ನಾರಾಯಣ ಸ್ವಾಮಿ ಅವರ ಹೆಸರು ಕೂಡ ದಲಿತ ಸಮುದಾಯದ ಬಹಳ ಜೋರಾಗಿ ಕೇಳಿ ಬಂದಿತ್ತು. ಅವರು ದಲಿತ ಸಮುದಾಯಕ್ಕೆ ಸೇರಿದವರು. ಆದರೆ ಒಂದು ಬಾರಿ ಅವರು ಅಂದ್ರೆ ಪ್ರಥಮ ಬಾರಿಗೆ ಪರಿಷತ್ನಲ್ಲಿ ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ ಅನುಭವದ ಕೊರತೆಯ ಕಾರಣಕ್ಕೂ ಕೂಡ ಮತ್ತೊಮ್ಮೆ ವಿಪಕ್ಷ ನಾಯಕನಾಗಿ kota srinivas poojary ಅವರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. sunil valyapura ಅವರು ಕೂಡ ಆಗ 17 ಜನ ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದು ಸರ್ಕಾರ ರಚನೆ ಮಾಡುವ ಸಂದರ್ಭದಲ್ಲಿ ಅವರು ಚಿಂಚೋಳಿ ಕ್ಷೇತ್ರವನ್ನು ಕೂಡ ಬಿಟ್ಟುಕೊಟ್ಟಿದ್ರು. ಮಾಜಿ ಮಂತ್ರಿಗಳು BS ಯಡಿಯೂರಪ್ಪನವರ ಬಣದಲ್ಲಿ ಅಥವಾ ಯಡಿಯೂರಪ್ಪನವರ ಜೊತೆ ಗುರುತಿಸಿಕೊಂಡಂತವರು, ಅವರಿಗೆ ಉಪನಾಯಕನ ಸ್ಥಾನವನ್ನು ಕೊಟ್ಟಿದ್ದಾರೆ. ಮತ್ತು ಬಿಜೆಪಿಯ ಸಂಘಟನೆಯ ವಿಭಾಗದಲ್ಲಿ ಗುರುತಿಸಿಕೊಂಡು ನಿನ್ನೆಯವರು ಕೂಡ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದಂಥ ರವಿಕುಮಾರ್ ಅವರಿಗೆ ಸಚೇತಕನ ಸ್ಥಾನವನ್ನು ಕೊಟ್ಟಿದ್ದಾರೆ. ನೀವು ಇನ್ನು ಆ ವಿಧಾನಸಭೆಗೆ ಬರೋದಾದ್ರೆ ಬಹಳ ಇಂಟ್ರೆಸ್ಟಿಂಗ್ ಆಗಿ ಕಾಣ್ತಾ ಇದೆ. ಉಪನಾಯಕನನ್ನಾಗಿ arvind bellad ಅವರನ್ನ ಆಯ್ಕೆಯನ್ನು ಮಾಡಲಾಗಿದೆ.
Yes sir, Ravi Shivaram, Arvind Bellad ಅವರ ಬಗ್ಗೆ ಖಂಡಿತವಾಗ್ಲೂ ಕೂಡ ಮಾತಾಡ್ಲೇಬೇಕು.
ಸಚೇತಕರನ್ನಾಗಿ ದೊಡ್ಡನಗೌಡ ಪಾಟೀಲ್ಗೆ ಅವಕಾಶ.
ಒಂದು ಸೆಕೆಂಡ್ ಹಾಗೆ ಸಂಪರ್ಕದಲ್ಲಿರಿ. ರೆಬೆಲ್ ಶಾಸಕ ಯತ್ನಾಳ್ಗೆ ಬಿಜೆಪಿ ಹೈಕಮಾಂಡ್ ಶಾಕ್ ಕೊಟ್ಟಿದೆ. ರೆಬೆಲ್ ಶಾಸಕ ಯತ್ನಾಳ್ಗೆ ಬಿಜೆಪಿ ಹೈಕಮಾಂಡ್ ಕೊಟ್ಟಂತ ಶಾಕ್ ಇದೆ. ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಯಾವುದೇ ಸ್ಥಾನಮಾನ ಇಲ್ಲ. ಹೈಕಮಾಂಡ್ನ ಈ ನಡೆಯಿಂದ ಯತ್ನಾಳ್ ಒಂಟಿಯಾದ್ರ. ಯತ್ನಾಳ್ ಜೊತೆಗಿದ್ದ ಅರವಿಂದ್ ಬೆಲ್ಲದ್ಗೆ ಸ್ಥಾನಮಾನ ಸಿಕ್ಕಿದೆ. ಅರವಿಂದ್ ಬೆಲ್ಲದ್ಗೆ ವಿಧಾನಸಭೆ ಉಪನಾಯಕನ ಹುದ್ದೆ ಲಭಿಸಿದೆ. ಬೆಲ್ಲದ್ಗೆ ಹುದ್ದೆ ನೀಡಿ ವಿಶ್ವಾಸಕ್ಕೆ ಪಡೆಯುವಂತಹ ಯತ್ನವನ್ನ ಹೈಕಮಾಂಡ್ ನಡೆಸ್ತಾ ಪರೋಕ್ಷವಾಗಿ ಯತ್ನಾಳ್ ಬಲವನ್ನ ತಗ್ಗಿಸೋ ಯತ್ನ ಮಾಡಿದೆ ಹೈಕಮಾಂಡ್. ಯಾಕಂದ್ರೆ ಯತ್ನಾಳ್ ಅವರ ಜೊತೆಯೇ ಅರವಿಂದ್ ಬೆಲ್ಲದವರು ಕೂಡ ಬಹಳ ಬಲವಾಗಿ ಗುರುತಿಸಿಕೊಂಡಿದ್ರು. ಆದ್ರೆ ಯತ್ನಾಳ್ ಅವರಿಗೆ ಈಗ ಯಾವುದೇ ಸ್ಥಾನಮಾನ ಸಿಕ್ಕಿಲ್ಲ. ಹಾಗೆ ನೋಡಿದ್ರೆ ಬಹಳ ದೊಡ್ಡ ಆಕಾಂಕ್ಷಿಯಾಗಿದ್ರು ಯತ್ನಾಳ್ ಪ್ರತಿ ಹಂತದಲ್ಲೂ ಕೂಡ. ಅದು ಬೇಕಾದ್ರೆ ಅಧ್ಯಕ್ಷ ಸ್ಥಾನ ಆಗಿರ್ಲಿ, ವಿಪಕ್ಷ ನಾಯಕನ ಸ್ಥಾನ ಆಗಿರ್ಲಿ, ಎಲ್ಲ ಸಂದರ್ಭದಲ್ಲೂ ತಮ್ಮ ಮುನಿಸನ್ನ ಹೊರ ಹಾಕಿದ್ರು. ಈಗ ಪರಿಷತ್ ಸ್ಥಾನ ಆಯ್ಕೆಯ ಸಂದರ್ಭದಲ್ಲೂ ಕೂಡ ಯತ್ನಾಳ್ ಅವರನ್ನ ದೂರ ಇಟ್ಟಿದೆ ಹೈಕಮಾಂಡ್. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ ರವಿ ಶಿವರಾಮ್. ರವಿ ಶಿವರಾಮ್, ನೀವು ಹೇಳ್ತಾ ಇದ್ರಿ ಬಹಳ ಇಂಟ್ರೆಸ್ಟಿಂಗ್ ಅಂತ, ಯತ್ನಾಳ್ ಅರವಿಂದ್ ಬೆಲ್ಲದ್ ಒಟ್ಟಿಗೆ ಗುರುತಿಸ್ಕೊಂಡಂತವ್ರು. ಆದ್ರೆ ಯತ್ನಾಳ್ ಬಹಳ ದೊಡ್ಡ ನಿರೀಕ್ಷೆ ಇಟ್ಕೊಂಡಿದ್ರು ಸ್ಥಾನಮಾನದ ಬಗ್ಗೆ, ಅವರನ್ನ ಪಕ್ಕಕ್ಕಿಟ್ಟು ಅರವಿಂದ್ ಬೆಲ್ಲದ್ಗೆ ಸ್ಥಾನ ಕೊಡೋದ್ರ ಹಿಂದಿನ ಎಕ್ಸಾಕ್ಟ್ಲಿ ಏನ್ ಪಾಯಿಂಟ್ ಹಾಗಾದ್ರೆ ಇದು ಅಂತ?
ಉಪನಾಯಕನ ಸ್ಥಾನಕ್ಕೇನು ಯತ್ನಾಳ್ ಅವರು ಆಕಾಂಕ್ಷಿಯಾಗಿರ್ಲಿಲ್ಲ, ಆದರೆ ಅವರ ಜೊತೆ ಗುರುತಿಸಿಕೊಂಡಿದ್ದಂತ ಅರವಿಂದ್ ಬೆಲ್ಲದವರಿಗೆ ಉಪನಾಯಕನ ಸ್ಥಾನವನ್ನು ಕೊಟ್ಟಿದ್ದಾರೆ ಶ್ವೇತಾ. ಹಾಗಾಗಿ ಇದು ಬಹಳ ಇಂಟ್ರೆಸ್ಟಿಂಗ್. ಯಾವಾಗ ವಿಪಕ್ಷ ನಾಯಕನ ಆಯ್ಕೆಯ ಪ್ರಕ್ರಿಯೆ ನಡೀತಾ ಇತ್ತು, ಆ ದಿವಸ ಖಾಸಗಿ ಹೋಟೆಲ್ನಲ್ಲಿ ಯತ್ನಾಳ್, ಅರವಿಂದ್ ಬೆಲ್ಲದ್, ರಮೇಶ್ ಜಾರಕಿಹೊಳಿ ಇವರೆಲ್ಲರೂ ಕೂಡ ಒಂದು ರೀತಿ ಬೇಸರವನ್ನ ಮಾಡ್ಕೊಂಡಿದ್ರು. ಸಭೆಯಿಂದ ಹೊರಗಡೆ ಹೋದವರಲ್ಲಿ ಯತ್ನಾಳ್ ಮತ್ತು ಜಾರಕಿಹೊಳಿ ಆಗಿದ್ರೆ, ಅರವಿಂದ್ ಬೆಲ್ಲದವರಿಗೆ ಮನಸ್ಸಿಲ್ಲದೆ ಇದ್ರೂ ಕೂಡ ಒಂದು ರೀತಿ ಆವತ್ತಿನ ಸಭೆಯಲ್ಲಿ ಬಂದು ಭಾಗಿಯಾಗಿದ್ರು. ಆದ್ರೆ ಆಗಾಗ ಯಡಿಯೂರಪ್ಪ ಅವರ ಮೇಲಿನ ಬೇಸರವೋ ಇರಬಹುದು, ವಿಜೇಂದ್ರ ಅವರ ಮೇಲಿನ ಕೋಪವೋ ಇರಬಹುದು, ಸಮಾಧಾನದಲ್ಲಿದ್ದಂತೆ ಕಾಣ್ತಾ ಇರಲಿಲ್ಲ ಅರವಿಂದ್ ಬೆಲ್ಲದ್. ಹಾಗಾಗಿ ಅವರು ಆಗಾಗ ಯತ್ನಾಳ್ ಅವ್ರ ಜೊತೆ ಹೆಚ್ಚಾಗಿ ಗುರುತಿಸಿಕೊಳ್ತಾ ಇದ್ರು. ಈಗ ಅವ್ರ ಜೊತೆ ಗುರುತಿಸಿಕೊಳ್ತಾ ಇದ್ದಂತ ಅರವಿಂದ್ ಬೆಲ್ಲದ್ ಅವರಿಗೆ ಆ ವಿಧಾನಸಭೆಯಲ್ಲಿ ಉಪನಾಯಕನ ಸ್ಥಾನವನ್ನು ಕೊಟ್ಟಿದ್ದಾರೆ. ಹೀಗಾಗಿ ಒಂದು ರೀತಿ ಯತ್ನಾಳ್ ಅವರು ಜೊತೆ ಗುರುತಿಸಿಕೊಂಡ ವ್ಯಕ್ತಿ ಕೊಟ್ಟಿದ್ದಾರೆ ಅಂದ ತಕ್ಷಣ ಸಹಜವಾಗಿ ಇದು ಕಾಣುವಂಥದ್ದು ಯತ್ನಾಳ್ ಅವರಿಗೆ ಪರೋಕ್ಷವಾಗಿ ಒಂದು ಸಂದೇಶವನ್ನು ಕಳಿಸುವಂತ ಪ್ರಯತ್ನವನ್ನು ಹೈಕಮಾಂಡ್ ಮಾಡ್ತಾ ಹೇಳುವಂಥದ್ದನ್ನ ವಿಮರ್ಶೆ ಮಾಡಬೇಕಾಗತ್ತೆ. ಯಾಕಂದ್ರೆ ಯತ್ನಾಳ್ ಪದೇ ಪದೇ ವಿಪಕ್ಷ ನಾಯಕರ ಆಯ್ಕೆಯ ಪ್ರಕ್ರಿಯೆಯಿಂದ ಹಿಡಿದು ರಾಜ್ಯಾಧ್ಯಕ್ಷರ ಆಯ್ಕೆಯ ತನಕ ಅವರು ತನ್ನದೇ ಆದ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ವಿಜೇಂದ್ರ ಅವರು ಹೇಳಿದ್ರು, ನಾನು ಯಾರ ಬಗ್ಗೆ ದೂರನ್ನ ಕೊಟ್ಟಿಲ್ಲ ಅಂತೇಳಿ. ಅದಕ್ಕೂ ಕೂಡ ಇವತ್ತು ಯತ್ನಾಳ್ ಮತ್ತೆ ಕೌಂಟರ್ನ ಕೊಟ್ಟಿದ್ದಾರೆ. ಯಡಿಯೂರಪ್ಪ ಅವರ ಬಗ್ಗೆ ಮಾತನಾಡಿದ್ದಾರೆ. ಹೈಕಮಾಂಡ್ ಇಲ್ಲಿಯ ತನಕ ಅವರನ್ನ ಕರೆದು ಪ್ರಶ್ನೆ ಮಾಡುವುದಾಗಲಿ ಅಥವಾ ಅವರಿಗೆ ಒಂದು ಸೂಚನೆಯನ್ನು ಕೊಡುವಂತಹ ಪ್ರಕ್ರಿಯೆಯನ್ನು ಕೂಡ ಮಾಡಿಲ್ಲ. ಈ ಹಂತದಲ್ಲಿ ಅಧಿಕಾರದ ಹಂಚಿಕೆ ಬಂದಾಗ ಜೊತೆಗಿದ್ದಂತ ಬೆಲ್ಲದವರನ್ನ ಉಪನಾಯಕನಾಗಿ ಮಾಡುವುದರ ಮೂಲಕ ಯತ್ನಾಳ್ ಅವರಿಗೆ ಪರೋಕ್ಷ ಸಂದೇಶವನ್ನು ಕಳಿಸುವ ಜೊತೆಗೆ ಪಾರ್ಟಿಯಲ್ಲಿ ಶಿಸ್ತಿನಿಂದ ಇಲ್ಲದೆ ಹೋದ್ರೆ ಯಾವುದೇ ಸ್ಥಾನಮಾನವೂ ಸಿಗೋದಿಲ್ಲ ಹೇಳುವಂತ ಒಂದು ಮೆಸೇಜ್ ಅನ್ನ ಕೊಟ್ಟಂತೆ ಕಾಣ್ತಾ ಇದೆ. ಯತ್ನಾಳ್ ಅವರು ಹೇಳ್ತಾ ಇದ್ರು, ನಾನು ಇರೋದನ್ನ ನೇರವಾಗಿ ಹೇಳ್ತೇನೆ, ಹೈಕಮಾಂಡ್ ನನ್ನನ್ನು ಪಾರ್ಟಿಯಿಂದ ಹೊರಗಾಕತ್ತಾ ಹೇಳುವಂತ ಪ್ರಶ್ನೆಯನ್ನ ಕೂಡ ಮಾಡ್ತಾ ಇದ್ರು.
Okay, yes
ಹೀಗಾಗಿ ಇದು ಇಂಟ್ರೆಸ್ಟಿಂಗ್ ಆಗಿ ಕಾಣ್ತಾ ಇರೋದು, ಜೊತೆಗಿದ್ದವರ ಜೊತೆಗೆ ಒಂದು ಸ್ಥಾನವನ್ನು ಕೊಡುವುದರ ಮೂಲಕ ಯತ್ನಾಳ್ ಅವರಿಗೆ ನಿರ್ದಿಷ್ಟವಾಗಿ ನೀವು ಮಾತನಾಡಬೇಡಿ, ಮಾತನಾಡಿದ್ರೆ ಅಧಿಕಾರ ಇಲ್ಲ ಪಾರ್ಟಿಯಲ್ಲಿ ಹೇಳುವಂತ ಸಂದೇಶವನ್ನ ನೇರವಾಗಿ ಕೊಟ್ಟಂತೆ ಕಾಣ್ತಾ ಇದೆ.
yes, thank you Ravi Shivaram ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.